ಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸಾವಿರಾರು ಕೋಟಿ ಕಿಕ್ ಬ್ಯಾಕ್ ಅನ್ನ ತಗೊಂಡು ಬೈರತಿ ಸುರೇಶ್ ಅವರು ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, ದಲಿತ ರೈತರು ಇವ್ರ ತಂಟೆಗೆ ಹೋದ್ರೆ ಯಾರು ಸಹಕಾರ ಕೊಡಲ್ಲ, ಅವ್ರ ಜೊತೆಗೆ ಯಾರು ನಿಲ್ಲಲ್ಲ ಅಂತ ಹೇಳಿ ಇವತ್ತು ನಮ್ಮ ದಲಿತ ರೈತರ ಮತ್ತೆ ಮಹಿಳೆಯರ ಮೇಲೆ, ರೈತರ ಮೇಲೆ ದೌರ್ಜನ್ಯ ಮಾಡಿ, ಅವ್ರ ಮೇಲೆ ಹಲ್ಲೆ ಮಾಡಿ ಇವತ್ತು ಏನು ಎಮರ್ಜೆನ್ಸಿ ಬಂದು ಐವತ್ತು ವರ್ಷ ಆಯ್ತು. ಆದ್ರೆ ನಮ್ಮ ಕಾಡುಗೋಡಿಯಲ್ಲಿ ದಿನ್ನೂರಲ್ಲಿ ಇರ್ತಕ್ಕಂಥ ದಲಿತ ರೈತರಿಗೆ ಅಘೋಷಿತ ಎಮರ್ಜೆನ್ಸಿಯನ್ನ ಮಾಡಿದ್ದಾರೆ. ಎಲ್ಲೂ ನಾಲ್ಕು ಜನ ನಿಂತ್ಕೊಂಡು ಮಾತಾಡಂಗಿಲ್ಲ. ಸೈಲೆಂಟ್ ಆಗಿ ಬಾಯಿಗೆ ಬಟ್ಟೆ ಕಟ್ಕೊಂಡು ಅಂಬೇಡ್ಕರ್ ಸ್ಟ್ಯಾಚು ಹತ್ರ ನಿಂತ್ಕೊಂತೀನಿ ಅಂದ್ರೆ ನಿಂತ್ಕೊಳಕ್ ಬಿಡಲ್ಲ. ಇವತ್ತು ವ್ಯವಸಾಯ ಮಾಡ್ತಾ ಇರ್ತಕ್ಕಂಥ ಜಮೀನುಗಳು, ಹಸುಗಳನ್ನ ಸಾಕ್ತಾ ಇರ್ತಕ್ಕಂಥ ಜಮೀನುಗಳನ್ನ ಇದನ್ನೆಲ್ಲ ಇವತ್ತು ಒಕ್ಕಲೆಬ್ಸಂತ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಿ. ಇದನ್ನ ಖಂಡಿಸಿ ನಾವು ಸಿದ್ದರಾಮಯ್ಯನವ್ರಿಗೂ ಮೆಮೊರಂಡಮ್ ಅನ್ನು ಕೊಟ್ರೆ, ಖಂಡ್ರೆವ್ರಿಗೂ ಮೆಮೊರಂಡಮ್ ಅನ್ನು ಕೊಟ್ರೆ, ಡಿ ಕೆ ಶಿವಕುಮಾರ್ ಅವ್ರಿಗೂ ಕೊಟ್ರೆ, ಆದ್ರೆ ಯಾವುದೇ ಪ್ರಯೋಜನ ಆಗಿಲ್ಲ. ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರಣ್ಣವ್ರಿಗೆ, ನಮ್ಮ ಚಲವಾದಿ ನಾರಾಯಣಸ್ವಾಮಣ್ಣವ್ರಿಗೆ, ರವಿಕುಮಾರ್ ಅವ್ರಿಗೆಲ್ಲ ಈ ಮೆಮೊರಂಡಮ್ ಅನ್ನು ಕೊಟ್ಟಂತ ಸಂದರ್ಭದಲ್ಲಿ ನಾವೆಲ್ಲ ನಿಮ್ ಜೊತೆಲಿ ಇರ್ತೀರಿ ಅಂತೇಳಿ ಇವತ್ತು ಬಂದು ವಿಧಾನಸೌಧ ಮುಂದೆ ಸಾಂಕೇತಿಕವಾಗಿ ನಾವು ಏನು ಈ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನವರೇ, ಖಂಡ್ರೆ ಅವರೇ, ನೀವೆಲ್ಲೆಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತೀರೋ, ದಲಿತ ರೈತರನ್ನ ನೀವು ಒಕ್ಲೆಬ್ಸಂತ ಕೆಲಸ ಮಾಡ್ತಾ ಇರೋದಕ್ಕೆ ನಾವು ಅಲ್ಲೆಲ್ಲ ನಿಮ್ಗೆ ಗೆರಾವನ್ನ ಮಾಡ್ತೀರಿ, ಕಪ್ಪು ಬಾವುಟವನ್ನ ನೋಡಿಸ್ತೀರಿ. ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು.